ನಮಸ್ತೆ. ಸೌಜನ್ಯ ಪರ ಹೋರಾಟಗಾರರಲ್ಲಿ ನನ್ನೊಂದು ವಿನಂತಿ. ಈಗ ನಾಡ್ದು ನಡೆಯಬೇಕಾದಂಥ ಆರು ತಾರೀಕಿನ ಒಂದು ಜಾಥಾ ಹೋರಾಟಕ್ಕೆ ನಮ್ಮ ವಿರೋಧಿಗಳು ಅಂದರೆ ಡಿ ಕಂಪನಿಯವರು ಏನು ಒಂದು ತಾತ್ಕಾಲಿಕವಾದ ಒಂದು ತಡೆಯನ್ನು ತಂದಿದ್ದಾರೆ. ನಾವು ಯಾರು ವಿಚಲಿತರಾಗಬೇಕಾದಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈಗ ಅವರು ತಡೆಯಾಜ್ಞೆ ತಂದದ್ರಿಂದ ವಿಷಯ ಜನರಿಗೆ ಗೊತ್ತಾಗಿದೆ, ಆರೋಪಿಗಳು ಯಾರು. ನಾನು ತಪ್ಪು ಮಾಡಿಲ್ಲಂತಾದರೆ ನಾನು ಯಾಕೆ ನಾನು ಹೆಗ್ಲು ಮುಟ್ಟಬೇಕು? ಈಗ ಅವರು ತಪ್ಪು ಮಾಡಿಲ್ಲಂತಾದರೆ ಯಾಕೆ ತಡೆಯಾಜ್ಞೆ ತರಬೇಕಾಗಿತ್ತು? ಈಗ ಅವರು ತಡೆಯಾಜ್ಞೆ ತಂದು ಜನರಿಗೆ ಗೊತ್ತಾಯಿತು, ವಾಸ್ತವವಾಗಿ ಜನರಿಗೆ ಗೊತ್ತಾಯಿತು ಈ ಸೌಜನ್ಯ ಪ್ರಕರಣದಲ್ಲಿ ಆರೋಪಿ ಯಾರು ಅನ್ನುವುದಂತೂ ಈಗ ಜಗಜ್ಜಾಹೀರಾಯಿತು. ಹಾಗಾಗಿ ನಾವ್ಯಾರು ಬೇಸರ ಮಾಡುವಂಥ ಅವಶ್ಯಕತೆ ಇಲ್ಲ. ಅದು ನಮಗೆ ಮುಂದಿನ ದಿನಗಳಲ್ಲಿ ಈಗ ಅವರು ತಡೆಯಾಜ್ಞೆ ತಂದದನ್ನು ನಾವು ವೆಕೆಟ್ ಮಾಡುವಂಥ ಕೆಲಸ ನಮ್ಮ ವಕೀಲರ ತಂಡ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಈ ಅವರು ತಡೆಯಾಜ್ಞೆ ತಂದದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಬಹು ದೊಡ್ಡ ಮಟ್ಟದಲ್ಲಿ ನಾವು ನಮ್ಮ ಹೋರಾಟವನ್ನು ಮಾಡಲಿಕ್ಕೆ ಒಂದು ಅವಶ್ ಅವಕಾಶವಾಯಿತು. ಹಾಗೂ ಈಗ ಅವರು ಸಾರ್ವಜನಿಕವಾಗಿ ಒಪ್ಪಿಕೊಂಡಂತಾಯಿತು, ನಾವು ಆರೋಪಿಗಳು, ಈ ಸೌಜನ್ಯ ಈ ಆರೋಪದಲ್ಲಿ ನಾವೇ ಆರೋಪಿಗಳು ಅನ್ನುವಂಥ ಒಂದು ಮಾತನ್ನು ಅವರು ಒಪ್ಪಿಕೊಂಡಂತಾಯ್ತಂತೂ ಈಗ ನಮಗೆಲ್ಲರಿಗೆ ಮನವರಿಕೆ ಆಯಿತು. ಹಾಗಾಗಿ ಹೋರಾಟಗಾರರೇ, ನಾವು ಕುಂದಬೇಕಾದಂಥ ಏನು ಅವಶ್ಯಕತೆ ಇಲ್ಲ. ನಾವು ಮುಂದಿನ ದಿನದ ಈ ಹೋರಾಟಕ್ಕೆ ನಾವು ಸಜ್ಜಾಗೋಣ. ಹಾಗೂ ನಾನು ಈಗ ಮಹೇಶ್ ಶೆಟ್ಟರವ್ರ ಹತ್ರ ಹಾಗೆ ನಾವು ನಮ್ಮ ವಕೀಲರಾದ ಮೋಹಿತ್ ಅವರ ಹತ್ರ ಕೂಡ ಮಾತಾಡಿದೆ. ಆ ಎಲ್ಲ ಸಬ್ಜೆಕ್ಟ್ ನೋಡುವಾಗ ನಿಜವಾಗಿಯೂ ಅವರು ಹೆದರಿ, ಅಂದರೆ ದೊಡ್ಡ ಮಟ್ಟದ ಒಂದು ಬೃಹತ್ ನಮ್ಮ ಹೋರಾಟ ನಡೆಯುವುದನ್ನು ಅವರಿಗೆ ಫೇಸ್ ಮಾಡಲಿಕ್ಕೆ ಕಷ್ಟ ಆಯಿತು. ಹಾಗಾಗಿ ಅವರು ಒಂದು ತಡೆಯಾಜ್ಞೆಯನ್ನು ತರಲಿಕ್ಕೆ ಅವರು ಪ್ರಯತ್ನಪಟ್ಟರು, ಆ ತಡೆಯಾಜ್ಞೆ ತಂದರು. ಆದರೆ ಸೌಜನ್ಯ ಒಂದು ಶಕ್ತಿ ಅವರನ್ನೀಗ ಬೆತ್ತಲೆಗೊಳಿಸಿದ್ದಾರೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಸೌಜನ್ಯ ದೈವ ಸ್ವರೂಪಿ, ಆಕೆ ಅವರನ್ನು ನಿಧಾನವಾಗಿ ಸ್ಲೋ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಅವರನ್ನು ಬೆತ್ತಲೆಗೊಳಿಸುವಂಥ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾಳೆ. ಅವಳ ಜೊತೆ ನಮ್ಮ ಆ ಭಾಗದ ಧರ್ಮಸ್ಥಳದ ಶ್ರೀ ಮಂಜುನಾಥ ದೇವರು ಹಾಗೆ ಅಣ್ಣಪ್ಪ ದೈವ ಇವರೆಲ್ಲ ಸೇರಿ ಅವರನ್ನು ಬೆತ್ತಲೆಗೊಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದೀಗ ನಾನು ಈ ಸಂದರ್ಭದಲ್ಲಿ ಆ ಇಬ್ಬರಿಗೆ ನಾನು ಪ್ರಶ್ನಿಸ್ತೇನೆ. ಒಂದು ಒಂದು ಆ ಪುನೀತ್ ಕೆರೆಹಳ್ಳಿ ಇಲ್ಲಿದ್ದಾನೆ, ನಮ್ಮ ಅಣ್ಣ ಪುನೀತ್ ಕೆರೆ ಕೆರೆಹಳ್ಳಿ. ಅದೇ ಪ್ರಕಾರ ನಮ್ಮ ಗಿಳಿಯಾರ್ ನನ್ನ ಆತ್ಮೀಯರು. ಆದರೆ ಎಲ್ಲಿದ್ದಾರೆ ಇವಾಗ? ಅವರು ಉತ್ತರಿಸ್ಬೇಕು ಇವಾಗ, ಯಾಕೆ ತಡೆಯಾಜ್ಞೆ ತಂದರು? ಇದಕ್ಕೆ ಅವರು ಉತ್ತರ ಕೊಡಬೇಕು. ಗಿಳಿಯರವರೇ, ನಿಮ್ಮಲ್ಲಿ ನನ್ನೊಂದು ವಿನಂತಿ, ಈ ಪ್ರಶ್ನೆಗೆ ನೀವು ಉತ್ತರಿಸಬೇಕು. ಯಾಕೆ ತಡೆಯಾಜ್ಞೆ ತರಬೇಕಾದಂಥ ಅವಶ್ಯಕತೆ ಏನಿತ್ತು ಹೇಳಿ? ಏನು ಹೋರಾಟಗಾರರು ಅವರಷ್ಟಕ್ಕೆ ಮಣ್ಣ ಸಂಖ್ಯೆಯಿಂದ ಬೆಳ್ತಂಗಡಿ ತನಕ ಅವರು ಹೋರಾಟ ಮಾಡಿ ಅವರು ಏನೋ ಒಂದು ನೋವಿತ್ತ ಅವನು ಅವರು ಅದನ್ನು ಅಲ್ಲಿ ಏನು ಪ್ರಕಟ ಮಾಡುವಂಥ ಒಂದು ಕೆಲಸ ಮಾಡ್ತಾಯಿದ್ರು. ಆದರೆ ನೀವು ತಡೆಯಾಜ್ಞೆ ತಂದ ತಂದರು ಅಂದಾದರೆ ನೀವು ಹೆದರಿಕೊಂಡಿದ್ದೀರಿ. ಇವಾಗ ನೀವು ಟೋಟಲ್ ಡೆಸ್ಪರೇಟ್ ಆಗಿದ್ದೀರಿ. ಅಂದರೆ ಈಗ ನಮ್ಮ ಏನು ಹೇಳ್ತಾರೆ, ಬಟ ಬಯಲಾಗುವಂಥ ಸಂದರ್ಭ ಬಂದಿದೆ. ಹಾಗಾಗಿ ಏನಾದರೂ ಮಾಡಿ ತಡೆಯಾಜ್ಞೆ ತರಬೇಕು ಅನ್ನುವಂಥ ಉದ್ದೇಶದಿಂದ ನೀವು ತಡೆಯಾಜ್ಞೆ ತಂದಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ನೀವು ತಪ್ಪು ಒಪ್ಪಿಕೊಂಡಿದ್ದೀರಿ ಅಂತ ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ತುಂಬ ಬೇಸರ ಆಗ್ತಾಯಿದೆ ನಿಮ್ಮ ಪರಿಸ್ಥಿತಿ ನೋಡಿ. ಆದರೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಮಹೇಶಣ್ಣವ್ರ ಜೊತೆ ನಾವು ಯಾವಾಗಲೂ ಇದ್ದೇವೆ. ಹಾಗೂ ಸೌಜನ್ಯನಿಗೆ ಒಂದು ನ್ಯಾಯ ಸಿಗುವಂಥ ಕಾಲ ಸನ್ನಿಹಿತ ಸನ್ನಿಹಿತವಾಗಿದೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯನ ಹೋರಾಟಕ್ಕೆ ಜಯವಾಗಲಿ. ನಮಸ್ಕಾರ.